ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಿಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಆ, ಇವತ್ತಿನ ಈ ಒಂದು ವಿಡಿಯೋ ಭಾಳ ಸ್ಪೆಷಲ್ ಆಗೈತಿ. ಯಾಕಪ್ಪ ಅಂದ್ರೆ ನಾರಿ ಸುವರ್ಣ ಅಂತಂದ್ರೆ ಒಂದು ಟೈಮ್ ಒಳಗೆ ಮತ್ತು ಇವಾಗೂ ಭಾಳಷ್ಟು ಫೇಮಸ್ ಆಗಿರುವಂಥ ತಳಿ ಇದು. ಆ, ಈ ಒಂದು ಆ, ತಳಿ ವಿಶೇಷತೆ ಏನಪ್ಪ ಅಂತಂದ್ರೆ ಎಲ್ಲ ಕುರಿಗಳು ನೀವು ನೋಡ್ದಂಗೆ ಒಂದು ಮರಿ ಹಾಕ್ತತಿ. ಆದ್ರೆ ಈ ಮರಿ, ಈ ಒಂದು ಕುರಿ ಏನೈತೆ ನೋಡ್ರಿ, ನಾಲ್ಕು, ಐದು, ಮೂರು ಈ ರೀತಿಯಾದ ಒಂದು ಮರಿಗಳನ್ನು ಕೊಡ್ತೈತಿ. ಒಳ್ಳೆ ಇಳುವರಿ ಕೊಡುವಂಥ ಆ, ಒಂದು ತಳಿ ಇದು ನಾರಿ ಸುವರ್ಣ ಅಂತ. ಇದಕ್ಕೂ ಕೂಡ ಭಾಳಷ್ಟು ಬೇಡಿಕೆ ಇರುವಂಥದ್ದು. ಹೌದ್ರಿ, ಇವೆಲ್ಲ ನೀವು ಏನು ನೋಡತ್ತಿರಲ್ಲ ಈಗ, ಇವೆಲ್ಲ ಸೇಲಿಗೆ ಅದಾವು, ಮಾರಾಟಕ್ಕೆ ಅದಾವು. ಆ, ಒಂದು ಯಾರಾದ್ರೂ ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡ್ಕಾಶ್ ಮಾತಾಡ್ಬೋದು. ಆ, ಮ- ಇವೆಲ್ಲ ನೋಡಿದ್ರೆ ನಿಮ್ಗೆ ಒಂದು ತಾಯಿ ಕುರಿಗಳು ಏನದ ನೋಡ್ರಿ, ಎಲ್ಲ ಬ್ಲಡ್ ರಿಪೋರ್ಟ್ ಇರುವಂಥದ್ದೇ. ಬಟ್ ಮರಿ ಕುರಿಗಳು ಏನದ ನೋಡ್ರಿ, ಅಂದ್ರೆ ತಾಯಿಗೆ ಹುಟ್ಟಿರುವಂಥ ಮರಿಗಳೇನದ ನೋಡ್ರಿ, ಅವನ ಬ್ಲಡ್ ಟೆಸ್ಟ್ ಮಾಡಿಸ್ಕೇಸಿ ರಿಪೋರ್ಟ್ ತೆಗ್ದಿಲ್ಲ. ಹಾಂ, ಇವೆಲ್ಲ ಎಲ್ಲಿದಾವಪ್ಪ ಅಂತಂದ್ರೆ ನಿಮ್ಗೆ ಅಡ್ರೆಸ್ ಹಾಕಿರ್ತೀನಿ ನಾನು. ಆ, ಇವ್ರ ಹೆಸರು ಬಂದು ಬಸವರಾಜ ಅಂತೇಳಿ, ಇವ್ರದ್ದು ಯಾರ್ದು ಇದೊಂದು ಕುರಿ ಓನರ್ದು. ಇವರು ಒಂದು ಪೋಸ್ಟ್ ಬಂದು ಜೈನಾಪುರ, ತಾಲೂಕು ಚಿಕ್ಕೋಡಿ ಬರ್ತೈತೆ ರೀ, ಆ ಡಿಸ್ಟಿಕ್ ಬೆಳಗಾಂ ಬರ್ತೈತಿ. ನಂಬರ್ನು ಕೂಡ ನಾನು ನಿಮ್ಗೆ ಹಾಕಿರ್ತೀನಿ, ಫೋನ್ ಮಾಡ್ಕೇಶ್ ಮಾತಾಡ್ಬೋದು. ಆ ಕುರಿ ಒಳಗೆ ನನಗೆ ಇಷ್ಟ ಆಗಿದೆ ಏನಪ್ಪ ಅಂತಂದ್ರೆ ಆ, ಕುರಿಗಳು ಭಾಳ ಚಲೋ ಅದಾವೆ ರೀ. ನೋಡ್ಬೋದು ನೀವು ಯಾವ ರೀತಿ ಆ್ಯಕ್ಟಿವ್ ಅದಾವು. ಭಾಳ ನನಗಂತೂ ಖುಷಿ ಆಯ್ತು ನೋಡಿ. ನೋಡ್ರಿ, ನೀವು ಮಾತಾಡಿ ನೋಡ್ರಿ, ಹಂಗೇನಾದ್ರು ನಿಮಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಒಂದು ಬೆಲೆಗೆ ಹೊಂದಾಣಿಕೆ ಆಗೋಂಗಿದ್ರೆ ತೊಗೊಂಡ್ ಕೈ ಸಾಕಕ್ಕೆ ಅಡ್ಡಿಲ್ಲ ದೋಸ್ತರ. ನಾರಿ ಸುವರ್ಣ ಇನ್ನೂ ಚೆನ್ನಾಗಿ ಮೇಯ್ದ್ರೆ ಭಾಳ ಚಲೋ ಬರ್ತಾವೆ. ಮತ್ತು ಫಸ್ಟು ನೀವು ಹೋಗಿ ಕಾಶ್ ನೋಡ್ರಿ, ಅಲ್ಲಿ ಈ ಒಂದು ಅಡ್ರೆಸ್ಸಿಗೆ ಪ್ಲೇಸಿಗೆ ಹೋಗಿ ನೋಡ್ರಿ. ನಿಮ್ಮ ಮನಸ್ಸಿಗೆ ಏನಾದರೂ ಕುರಿಗಳು ಇವು ಆ, ಇಷ್ಟ ಆದ್ರೆ ಆ, ಖರೀದಿನ ಮಾಡ್ಕೋಬಹುದು, ಭಾಳ ಚಲೋ ಅದವು. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಿಮ್ಮ ಒಂದು ಫಾರ್ಮರ್ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಅವ್ರಿಗೂ ಕೂಡ ಆ ಈ ರೀತಿಯಾದ ಒಂದು ನಾರಿ ಸುವರ್ಣ ಕುರಿಗಳನ್ನ ಏನಾದರೂ ಹುಡುಕ್ತಾ ಇದ್ರಪ್ಪ ಅಂದ್ರೆ ಅವ್ರಿಗೂ ಕೂಡ ಒಂದು ಅನುಕೂಲ ಆಗ್ತೈತೆ. ಆ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವೆ. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಅಗಲ ಇಲ್ಲಿಟ್ವಾ.